ವೀಕ್ಷಕರೇ, ಈ 4 ವಸ್ತುಗಳನ್ನು ದಾನ ಮಾಡಿದರೆ ಧನ ಸಂಪತ್ತು ಹಾಳಾಗುತ್ತೆ. ಲಕ್ಷ್ಮೀದೇವಿಯು ಇಂತಹ ವಸ್ತುಗಳನ್ನು ತುಂಬಾ ಇಷ್ಟಪಡುತ್ತಾಳೆ. ಹಾಗಾಗಿ ಈ ವಸ್ತುಗಳನ್ನು ನಾವು ಯಾರಿಗೂ ದಾನವಾಗಿ ನೀಡಬಾರದು. ಯಾವ 4 ವಸ್ತುಗಳನ್ನು ನಾವು ದಾನವಾಗಿ ನೀಡಬಾರದು? ಇವುಗಳನ್ನು ಎಂದಿಗೂ ಯಾರಿಗೂ ದಾನ ಮಾಡಬೇಡಿ. ದಾನ ಮಾಡುವುದು ಪುಣ್ಯ ಕಾರ್ಯ, ದೇವ ಕಾರ್ಯವೆಂದು ಪರಿಗಣಿಸಲಾಗಿದೆಯಾದರೂ ಶಾಸ್ತ್ರದಲ್ಲಿ ನಾವು ಕೆಲವೊಂದು ವಸ್ತುಗಳನ್ನು ದಾನ ಮಾಡಬಾರದು ಎಂದು ಕೂಡ ಹೇಳಲಾಗಿದೆ. ಶಾಸ್ತ್ರದಲ್ಲಿ ಉಲ್ಲೇಖಿಸಲಾದ ಈ ವಸ್ತುಗಳನ್ನು ನೀವು ದಾನ ಮಾಡುವುದರಿಂದ ಬಡತನದ ದಾಸರಾಗುತ್ತೀರಿ. ಹಣಕಾಸಿನ ಸಮಸ್ಯೆಗಳು ನಿಮ್ಮನ್ನು ಕಾಡತೊಡಗುತ್ತದೆ. ನೀವು ಎಷ್ಟೇ ಅದೃಷ್ಟವಂತರಾಗಿದ್ದರೂ ಈ 4 ವಸ್ತುಗಳನ್ನು ದಾನ ಮಾಡುವುದರಿಂದ ದುರಾದೃಷ್ಟ ಬೆನ್ನತ್ತಿ ಬರುವುದು. ಆ 4 ವಸ್ತುಗಳು ಯಾವುವು ಎಂಬುದರ ಕುರಿತು ಮಾಹಿತಿ ಇಲ್ಲಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ದಾನವಾಗಿ ನೀಡಬಾರದಂತಹ ವಸ್ತುಗಳಲ್ಲಿ ಮೊದಲನೆಯ ವಸ್ತು ಸಕ್ಕರೆ. ಸಕ್ಕರೆಯನ್ನು ಅದೃಷ್ಟದ ಸಂಕೇತವೆಂದು ಪರಿಗಣಿಸಲಾಗಿದೆ. ಸಕ್ಕರೆಯನ್ನು ನಾವು ಇತರರಿಗೆ ದಾನ ನೀಡುವುದರಿಂದ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ನೀವು ಜೀವನದಲ್ಲಿ ನಷ್ಟವನ್ನೇ ಎದುರಿಸುತ್ತಾ ಹೋಗುತ್ತೀರಿ. ಇದು ನಿಮ್ಮ ಜೀವನಕ್ಕೆ ಮುಳುವಾಗಿ ಪರಿಣಮಿಸಬಹುದು. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಸಕ್ಕರೆಯನ್ನು ಇತರರಿಗೆ ದಾನವಾಗಿ ಆಗಿರಬಹುದು ಅಥವಾ ಸಾಲವಾಗಿ ನೀಡಲು ಹೋಗಬೇಡಿ. ಇದರಿಂದ ನಿಮ್ಮ ಮನೆಯಲ್ಲಿನ ಅದೃಷ್ಟ ಅವರ ಮನೆಯನ್ನು ಸೇರಿಕೊಳ್ಳುವಂತಾಗುತ್ತದೆ. ದಾನವಾಗಿ ನೀಡಬಾರದಂತಹ ಎರಡನೆಯ ವಸ್ತು ಮೊಸರು. ಸಾಮಾನ್ಯವಾಗಿ ಲಕ್ಷ್ಮೀದೇವಿಯು ಬಿಳಿ ಬಣ್ಣದ ವಸ್ತುಗಳನ್ನು ಹೆಚ್ಚು ಇಷ್ಟಪಡುತ್ತಾಳೆ. ಆಕೆಗೆ ಬಿಳಿ ಬಣ್ಣದ ವಸ್ತುಗಳನ್ನು ಅರ್ಪಿಸುವುದರಿಂದ ಸಂತುಷ್ಟಳಾಗುತ್ತಾಳೆ. ಅಂತಹ ಬಿಳಿ ಬಣ್ಣದ ವಸ್ತುಗಳಲ್ಲಿ ಮೊಸರು ಕೂಡ ಒಂದಾಗಿದೆ. ಮೊಸರನ್ನು ನೀವು ಯಾರಿಗಾದರೂ ದಾನವಾಗಿ ನೀಡುವುದರಿಂದ ಹಣಕಾಸಿನ ಸಮಸ್ಯೆಗಳು ಎದುರಿಸುತ್ತೀರಿ. ಇದರಿಂದಾಗಿ ಬಡತನ ನಿಮ್ಮ ಜೀವನವನ್ನು ಕತ್ತಲೆಯಲ್ಲಿ ಕಳೆಯುವಂತೆ ಮಾಡುತ್ತದೆ. ಹಾಗಾಗಿ ಮೊಸರನ್ನು ನೀವು ಯಾರಿಗೂ ದಾನ ಮಾಡಲು ಹೋಗದಿರಿ. ಈ ರೀತಿ ಮೊಸರನ್ನು ದಾನ ಮಾಡುವುದರಿಂದ ನಿಮ್ಮ ಅದೃಷ್ಟ ಕಡಿಮೆಯಾಗುತ್ತದೆ ಎನ್ನುವ ನಂಬಿಕೆಯಿದೆ. ದಾನವಾಗಿ ನೀಡಬಾರದಂತಹ ಮೂರನೆಯ ವಸ್ತು ತುಪ್ಪ. ತುಪ್ಪ ಲಕ್ಷ್ಮೀದೇವಿಗೆ ಪ್ರಿಯವಾದ ವಸ್ತು. ಲಕ್ಷ್ಮೀದೇವಿಯ ಪೂಜೆಯಲ್ಲಿ ನಾವು ಕಡ್ಡಾಯವಾಗಿ ತುಪ್ಪದ ದೀಪವನ್ನು ಹಚ್ಚುತ್ತೇವೆ. ತುಪ್ಪದ ದೀಪವನ್ನು ಹಚ್ಚಿ ಲಕ್ಷ್ಮೀದೇವಿಯನ್ನು ಪೂಜಿಸುವುದರಿಂದ ಆಕೆಯು ಧನ ಸಂಪತ್ತನ್ನು ಕರುಣಿಸುತ್ತಾಳೆ. ಲಕ್ಷ್ಮೀದೇವಿಗೆ ಪ್ರಿಯವಾದ ಈ ವಸ್ತುವನ್ನು ನೀವು ದಾನ ಮಾಡುವುದರಿಂದ ಸಮಸ್ಯೆಗಳನ್ನು ಎದುರಿಸುತ್ತೀರಿ. ಜೀವನದಲ್ಲಿ ಕ್ರಮೇಣವಾಗಿ ಧನ ಸಂಪತ್ತು ಕಡಿಮೆಯಾಗಲಾರಂಭಿಸುತ್ತದೆ.
ದಾನವಾಗಿ ನೀಡಬಾರದಂತಹ ನಾಲ್ಕನೆಯ ವಸ್ತು ಉಪ್ಪು. ಉಪ್ಪು ಚಂದ್ರದೇವನಿಗೆ ಮತ್ತು ಲಕ್ಷ್ಮೀದೇವಿಗೆ ಸಂಬಂಧಿಸಿದ ವಸ್ತುವಾಗಿದೆ. ಇಂತಹ ಉಪ್ಪನ್ನು ನಾವು ಇತರರಿಗೆ ದಾನವಾಗಿ ನೀಡುವುದರಿಂದ ಕೆಟ್ಟ ದಿನಗಳನ್ನು ಕರೆದುಕೊಂಡು ಬಂದಂತಾಗುವುದು. ಕೆಟ್ಟ ದಿನಗಳು ನಿಮ್ಮ ಜೀವನದಲ್ಲಿ ಬರಲಾರಂಭಿಸುವುದಲ್ಲದೆ ಜೀವನದುದ್ದಕ್ಕೂ ದುರಾದೃಷ್ಟ ನಿಮ್ಮನ್ನು ಹಾಳು ಮಾಡುತ್ತದೆ. ಉಪ್ಪನ್ನು ದಾನವಾಗಿ ನೀಡುವಂತಹ ತಪ್ಪನ್ನು ನೀವು ಎಂದಿಗೂ ಮಾಡಲು ಹೋಗಬೇಡಿ. ಇದರಿಂದ ಹಣದ ಸಮಸ್ಯೆ ನಿಮಗೆ ಬರುತ್ತದೆ, ನಿಮ್ಮ ಜೀವನವನ್ನು ಕಷ್ಟದಲ್ಲಿ ಇಡುತ್ತದೆ ಎಂದು ಹೇಳಲಾಗಿದೆ. ವೀಕ್ಷಕರೇ, ಲಕ್ಷ್ಮೀದೇವಿಯ ರೂಪವಾದ ಈ ನಾಲ್ಕು ವಸ್ತುಗಳನ್ನು ನೀವು ದಾನವಾಗಿ ಇತರರಿಗೆ ನೀಡುವುದರಿಂದ ಹಣದ ಸಮಸ್ಯೆ ಕಾಡತೊಡಗುತ್ತದೆ. ಅದೃಷ್ಟವು ದುರಾದೃಷ್ಟವಾಗಿ ಬದಲಾಗುವ ಮೂಲಕ ನಿಮ್ಮ ಜೀವನವನ್ನು ಹಾಳು ಮಾಡುತ್ತದೆ. ಈ ಕಾರಣಕ್ಕಾಗಿ ನೀವು ಈ ನಾಲ್ಕು ವಸ್ತುಗಳನ್ನು ಯಾರಿಗೂ ದಾನವಾಗಿ ನೀಡಲು ಹೋಗದಿರಿ. ವೀಕ್ಷಕರೇ, ತಮ್ಮಲ್ಲಿ ಕೋರಿಕೆ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮರೆಯದೇ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಹೆಚ್ಚಾಗಿ ಶೇರ್ ಮಾಡಿ. ಇದೇ ರೀತಿಯ ಉಪಯುಕ್ತವಾದ ಮಾಹಿತಿಯ ವಿಡಿಯೋಗಳಿಗಾಗಿ ಈ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.